ನಮಸ್ತೆ ತುಮಕೂರು. ಇದು ಇನ್ನು ವಿಡಿಯೋ ಮಾಡಿದ್ದೀನಿ ಅಂದರೆ ಒಂದು ದೇವಸ್ಥಾನಕ್ಕೆ ಹೋಗಿದೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ, ಇಲ್ಲೇ ದಾಸರಕಲ್ಲಲ್ಲಿ ಅಂತ ಕಡಬ ಹೋಬಳಿ ಬರುತ್ತೆ. ಇದು ದೇವಸ್ಥಾನಕ್ಕೆ ಪೂಜೆ ನಲವತ್ತೆಂಟು ದಿವಸ ಓಪನ್ ಇತ್ತು. ಓಪನ್ ಇದ್ದ ಕಾರಣ ಒಂದು ದಿವಸ ಹೋಗಿ ಅನ್ನದಾನ ನಡೀತಾ ಇತ್ತು. ಒಂದು ಪ್ರಸಾದ ಬೇಕು ಅಂತ ಹೋಗಿ ಪ್ರಸಾದ ತಿನ್ಕೊಂಬಂದಿದೆ. ನೋಡಿ ಫ್ರೆಂಡ್ಸ್, ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸಿ ಹಣ್ಣು ಎಲ್ಲ ಮಾಡಿಸಿದೆ. ಇದೇನಪ್ಪ ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಹಿಂದೂ ಬಾಂಧವರು, ನಮ್ಮ ಮುಸ್ಲಿಮ್ಸ್ ಬಾಂಧವರು ಎಲ್ಲ ಒಗ್ಗಟ್ಟಿನಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶ. ನೋಡಿ ಫ್ರೆಂಡ್ಸ್, ಎಲ್ಲ ದೇವಸ್ಥಾನ ಹೊಸದಾಗಿ ಶಿಲೆ ಮಾಡಿರೋದು. ನೋಡಿ, ಎಲ್ಲ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಒಂದು ಹಳ್ಳೀಲಿ ಒಗ್ಗಟ್ಟಾಗಿ ಎಲ್ಲರೂ ಒಗ್ಗಟ್ಟಾಗ್ತಾರೆ. ಹಿಂದೂ ಆಗಲಿ ಮುಸ್ಲಿಮ್ಸ್ ಆಗಲಿ ಭೇದ ಭಾವ ಅನ್ನೋದಿಲ್ಲ. ಎಲ್ಲ ಒಗ್ಗಟ್ಟಿ ಒಗ್ಗಟ್ಟಿನಿಂದ ಯಾವುದೇ ಒಂದು ಪ್ರೋಗ್ರಾಮ್ ಆಗಲಿ, ದೇವಸ್ಥಾನದೇ ಆಗಲಿ, ಒಂದು ಫಂಕ್ಷನ್ ಆಗಲಿ, ಮದುವೆ ಆಗಲಿ, ಅವರು ಇವರು ಅನ್ನೋದು ಭೇದ ಭಾವ ಮಾಡ್ದಲೆ ಒಗ್ಗಟ್ಟಲ್ಲಿ ಕೆಲಸ ಮಾಡ್ತಾರೆ. ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ಮಕ್ಕಳೆಲ್ಲ ಬಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ನನಗೆ ತುಂಬ ಖುಷಿ ಆಯಿತು. ಇದು ವಿಡಿಯೋ ಏನಪ್ಪ ಅಂದರೆ ಒಂದು ಇದು ಬಿಲ್ಡಪ್ಪಿಗೋಸ್ಕರ ಮಾಡ್ಕೊಂಡಿಲ್ಲ ವಿಡಿಯೋನ. ನನಗೆ ಥರ ಖುಷಿ ಅನ್ನಿಸ್ತು. ಇಲ್ಲಿ ಹೋಗಿ ಅನ್ನ ಪ್ರಸಾದ ಪ್ರಸಾದ ಸಿಕ್ತಲ್ಲ ನೋಡಿ, ಇದೆಲ್ಲ ಸಖತ್ತಾಗಿತ್ತು ಫ್ರೆಂಡ್ಸ್. ನೋಡಿ, ನೆಲದ ಮೇಲೆ ಕುತ್ಕೊಂಡು ಊಟ ಮಾಡೋ ಬಾಳೆ ಎಲೆ, ಅದರದ್ದು ಇದೇ ಮಜಾನೇ ಬೇರೆ. ನೋಡಿ, ನೆಲದ ಮೇಲೆ, ರೋಡಿನ ಮೇಲೆ. ನೋಡಿ, ಹಳ್ಳಿ ಕಡೆ, ಸಿಟಿ ಕಡೆ ಎಲ್ಲ ಟೇಬಲ್ ಹಾಕ್ತಾರೆ, ಶಾಮಿಯಾನ ಹಾಕ್ತಾರೆ. ನೋಡಿ, ಮಳೆ ಬಂದು ಹೋಗಿದೆ. ರೋಡಿನಲ್ಲಿ ರೋಡ್ನಲ್ಲಿ ಕುಣ್ಸಿ ಊಟಕ್ಕೆ ಕೊಟ್ಟಿದ್ರು ನೋಡಿ ಫ್ರೆಂಡ್ಸ್. ಸಣ್ಣ ಸಣ್ಣ ಮಕ್ಕಳು ಫ್ರೆಂಡ್ಸ್, ಸಖತ್ತಾಗಿತ್ತು ಫ್ರೆಂಡ್ಸ್. ಅಲ್ಲಿ ಕೂತ್ಕೊಂಡು ಊಟ ಮಾಡೋದಕ್ಕೆ ಒಳ್ಳೆ ಒಂಥರ ಏನೋ ಒಂಥರ ಸ್ವರ್ಗ ಸಿಕ್ದಂಗೆ ಆಯಿತು ಆ ದೇವಸ್ಥಾನದ. ನಾವು ಸುಮಾರು ದಿವಸದಿಂದ ಪ್ರೋಗ್ರಾಮ್ ನಡೀತಿತ್ತಂತೆ. ನಾನು ನನ್ನ ಫ್ರೆಂಡು ಕರ್ಕೊಂಡು ಹೋಗಿದ್ರು. ಆದ ಕಾರಣ ನಾನು ಒಂದು ದಿವಸ ಹೋಗಿ ಬರೋಣ ಅಂತ ಹೋಗಿದ್ದೆ. ಸಖತ್ತಾಗಿತ್ತು ಫ್ರೆಂಡ್ಸ್, ಊಟನೂ ಚೆನ್ನಾಗಿತ್ತು. ಅದೇನು ರುಚಿನೋ ಗೊತ್ತಿಲ್ಲ, ನಾನು ಮಾತ್ರ ಸಖತ್ತಾಗಿ ಹೊಟ್ಟೆ ತುಂಬ ಊಟ ಮಾಡಿದೆ. ಇದೇ ಥರ ದೇವಸ್ಥಾನಗಳಿಗೆ ಹೋಗಿ ಪ್ರಸಾದ ವಿನಿಯೋಗ ಮಾಡಬೇಕು. ಏನಕ್ಕೆ ಅಂದರೆ ಸ ಏನು ಫ್ರೆಂಡ್ಸ್ ಅಂದರೆ, ಹೋಗ್ಬೇಕಾದ್ರೆ ಏನು ಹೊತ್ಕೊಂಡು ಹೋಗಲ್ಲ ಫ್ರೆಂಡ್ಸ್. ಬರ್ಬೇಕಾದ್ರು ಬರ್ಬೇಕಾದ್ರು ಖಾಲಿ ಕೈಲಿ ಬರ್ತೀವಿ, ಹೋಗ್ಬೇಕಾದ್ರು ಖಾಲಿ ಕೈಲಿ ಹೋಗ್ತೀವಿ ಫ್ರೆಂಡ್ಸ್. ಯಾವುದೇ ಆಗಲಿ, ನಾನು ಕೇಳ್ಕೊಳೋದೇನಪ್ಪ ಅಂದರೆ, ದಯವಿಟ್ಟು ಇರೋ ಇರೋ ದಿವ್ಸ ಇರೋದು ಮೂರೇ ದಿವ್ಸದ ಸಂತೆ. ಯಾರಿಗೆ ಉಂಟು ಯಾರಿಗಿಲ್ಲ. ಇದೇ ಥರ ಲೈಫಲ್ಲಿ ಎಲ್ಲರಿಗೂ ಹೊಂದಾಣಿಕೆಯಾಗಿ ಜೀವನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಅಷ್ಟೇ ಫ್ರೆಂಡ್ಸ್ ನಂದು. ನೋಡಿ ಫ್ರೆಂಡ್ಸ್, ಸಣ್ಣ ಸಣ್ಣ ಮಕ್ಕಳೆಲ್ಲ ಸಖತ್ತಾಗಿ ಸಪ್ಲೈ ಮಾಡ್ತಿದ್ರು. ನನಗಂತೂ ತುಂಬ ಖುಷಿ ಆಯಿತು. ಅಣ್ಣ ಏನಣ್ಣ ನೀನು ನಾವು ಸಪ್ಲೈ ಮಾಡೋದೆಲ್ಲ ವೀಡಿಯೋ ಮಾಡ್ಕೊಂತಿದ್ದಿಲ್ಲ ಅಣ್ಣ ಅಂತ ಕೇಳ್ತಾಯಿದ್ರು. ಇವರೆಲ್ಲ ಕೇಳ್ತಾಯಿದ್ರು. ಇಲ್ಲಪ್ಪ, ನನಗೇನೋ ಒಂಥರ ಖುಷಿ ಆಯಿತು.
ಅದರಿಂದ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಮಾಡಿಕೊಂಡೆ ಫ್ರೆಂಡ್ಸ್. ದಯವಿಟ್ಟು ಇದೇನು ಒಂದು ಉದ್ದೇಶಕ್ಕೋಸ್ಕರ ಅಲ್ಲ, ಏನೋ ಒಂಥರ ಖುಷಿ ಕಾಣಿಸ್ತು, ಅದರಿಂದ ವೀಡಿಯೋ ಮಾಡಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಸಣ್ಣ ಸಣ್ಣ ಮಕ್ಕಳು, ಹಳ್ಳೀಲಿ ಎಂಥ ಸಣ್ಣ ಸಣ್ಣ ಮಕ್ಕಳನ್ನು ಸಪ್ಲೈ ಮಾಡೋಕ್ಕಾಗಲಿ ಏನೋ ಒಂದು ಆನಂದ ಇರುತ್ತೆ. ಏನಪ್ಪ ಅಂದರೆ ಒಂದು ಖುಷಿ ಮಾತನ್ನು ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಮಾಡಿದ್ರೆ ನೋಡಿ ಫ್ರೆಂಡ್ಸ್, ನೆಲದ ಮೇಲೆ ಕುಣಿಸಿ ಊಟಕ್ಕೆ ಕೊಟ್ಟಿದ್ದಾರೆ. ಆದರೆ ಆ ಟೇಬಲ್ಲು, ಆ ಕುಷನ್ ಚೇರು, ಸ್ಪಂಜು ಚೇರಲ್ಲಿ ಕುಣ್ಸಿದ್ರು ಈ ಮಜಾ ಬರಲ್ಲ ಫ್ರೆಂಡ್ಸ್ ಊಟ ಮಾಡೋದಕ್ಕೆ. ನೋಡಿ ಫ್ರೆಂಡ್ಸ್, ಇದೇ ಥರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.